ನಮಸ್ಕಾರ ಸ್ನೇಹಿತರೆ, ಕರ್ನಾಟಕ ಮ್ಯಾಟರ್ಸ್ಗೆ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ಈ ಬಾರಿಯ ದೀಪಾವಳಿಗೆ ಹೊಸ ಕಾರು ಅಥವಾ ಬೈಕ್ ಖರೀದಿಸುವ ಯೋಚನೆಯಲ್ಲಿದ್ದೀರಾ? ಹಾಗಿದ್ರೆ ನಿಮಗೊಂದು ಬಂಪರ್ ಸುದ್ದಿ ಕಾದಿದೆ. ನಿಮ್ಮ ಕನಸಿನ ವಾಹನದ ಬೆಲೆ ದೊಡ್ಡ ಪ್ರಮಾಣದಲ್ಲಿ ಇಳಿಕೆಯಾಗುವ ಸಾಧ್ಯತೆ ಇದೆ. ಹೌದು, ಕೇಂದ್ರ ಸರ್ಕಾರ ಜಿಎಸ್ಟಿ ವ್ಯವಸ್ಥೆಯಲ್ಲಿ ಭಾರಿ ಬದಲಾವಣೆ ತರೋದಿಕ್ ಮುಂದಾಗಿದೆ. ಇತ್ತೀಚೆಗೆ ತಮ್ಮ ಸ್ವಾತಂತ್ರ್ಯ ದಿನಾಚರಣೆಯ ಭಾಷಣದಲ್ಲಿ ಪ್ರಧಾನಿ ನರೇಂದ್ರ ಮೋದಿಯವರೇ ಈ ಮುಂದಿನ ಪೀಳಿಗೆಯ ಜಿಎಸ್ಟಿ ಸುಧಾರಣೆಗಳ ಬಗ್ಗೆ ಘೋಷಿಸಿದ್ರು. ದೇಶಾದ್ಯಂತ ತೆರಿಗೆಯ ಹೊರೆಯನ್ನು ಕಡಿಮೆ ಮಾಡುವ ಈ ಯೋಜನೆಯನ್ನ ಅವರು ದೀಪಾವಳಿಯ ಉಡುಗೊರೆಯೆಂದೇ ಬಣ್ಣಿಸಿದ್ರು. ಹಾಗಾದ್ರೆ ಏನಿದು ಹೊಸ ಜಿಎಸ್ಟಿ ಸುಧಾರಣೆ? ಇದರಿಂದ ಜನಸಾಮಾನ್ಯರಿಗೆ, ಅದರಲ್ಲೂ ವಿಶೇಷವಾಗಿ ವಾಹನ ಖರೀದಿದಾರರಿಗೆ ಆಗುವ ಲಾಭ ಆದ್ರೂ ಏನು? ಬನ್ನಿ, ಅವೆಲ್ಲವನ್ನು ವಿವರವಾಗಿ ನೋಡೋಣ. ಅದಕ್ಕೂ ಮೊದಲು ತಪ್ಪದೇ ಕರ್ನಾಟಕ ಮ್ಯಾಟರ್ಸ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಸದ್ಯಕ್ಕೆ ನಮ್ಮ ದೇಶದಲ್ಲಿ 5%, 12%, 18% ಮತ್ತು 28% ಅಂತ ನಾಲ್ಕು ಜಿಎಸ್ಟಿ ಸ್ಲ್ಯಾಬ್ಗಳಿದೆ. ಸರ್ಕಾರದ ಹೊಸ ಪ್ರಸ್ತಾವನೆಯ ಪ್ರಕಾರ ಈ ನಾಲ್ಕು ಹಂತದ ವ್ಯವಸ್ಥೆಯನ್ನು ತೆಗೆದುಹಾಕಿ ಕೇವಲ ಎರಡು ಹಂತದ ವ್ಯವಸ್ಥೆಯನ್ನು ಜಾರಿಗೆ ತರಲು ಯೋಜಿಸಲಾಗಿದೆ. ಅಂದರೆ 12% ಮತ್ತು 28% ಸ್ಲ್ಯಾಬ್ಗಳನ್ನು ರದ್ದುಗೊಳಿಸಿ ಕೇವಲ 5% ಮತ್ತು 18% ಸ್ಲ್ಯಾಬ್ಗಳನ್ನು ಮಾತ್ರ ಉಳಿಸಿಕೊಳ್ಳೋದು ಸರ್ಕಾರದ ಗುರಿಯಾಗಿದೆ. ಇದರ ಜೊತೆಗೆ ತಂಬಾಕು ಉತ್ಪನ್ನಗಳಂಥ ಕೆಲವೇ ಕೆಲವು ವಸ್ತುಗಳ ಮೇಲೆ ಮಾತ್ರ 40% ವಿಶೇಷ ತೆರಿಗೆ ವಿಧಿಸುವ ಸಾಧ್ಯತೆಯೂ ಇದೆ. ಈಗ ಅಸಲಿ ವಿಷಯಕ್ಕೆ ಬರೋಣ. ಈ ಬದಲಾವಣೆಯಿಂದ ವಾಹನಗಳ ಬೆಲೆ ಕಡಿಮೆ ಆಗೋದು ಹೇಗೆ? ಮೊದಲಿಗೆ ಚಿಕ್ಕ ಕಾರುಗಳ ಬಗ್ಗೆ ಮಾತಾಡೋಣ. ಅಂದ್ರೆ 4 ಮೀಟರ್ಗಿಂತ ಕಡಿಮೆ ಉದ್ದ ಇರುವ ಮತ್ತು 1200 ಸಿಸಿವರೆಗಿನ ಪೆಟ್ರೋಲ್ ಇಂಜಿನ್ ಸಾಮರ್ಥ್ಯ ಇರುವ ಕಾರುಗಳು. ಸದ್ಯಕ್ಕೆ ಈ ಕಾರುಗಳ ಮೇಲೆ 28% ಜಿಎಸ್ಟಿ ಮತ್ತು 1% ಸೆಸ್, ಅಂದ್ರೆ ಒಟ್ಟು 29% ತೆರಿಗೆ ಇದೆ. ಹೊಸ ಪ್ರಸ್ತಾವನೆ ಜಾರಿಯಾದರೆ ಈ ಕಾರುಗಳನ್ನು 18% ಸ್ಲ್ಯಾಬ್ಗೆ ತರಲಾಗತ್ತೆ. ಅಂದ್ರೆ ನೇರವಾಗಿ 10ರಿಂದ 11% ತೆರಿಗೆ ಇಳಿಕೆಯಾಗಲಿದೆ. ಇನ್ನು ದ್ವಿಚಕ್ರ ವಾಹನಗಳ ವಿಷಯಕ್ಕೆ ಬಂದ್ರೆ ಇವುಗಳ ಮೇಲೂ ಸದ್ಯ 28% ಜಿಎಸ್ಟಿ ಇದೆ. ಹೊಸ ನಿಯಮದ ಪ್ರಕಾರ ಬೈಕ್ ಮತ್ತು ಸ್ಕೂಟರ್ಗಳ ಮೇಲಿನ ತೆರಿಗೆಯು 18%ಗೆ ಇಳಿಕೆಯಾಗಲಿದೆ. ಇದು ಕೋಟ್ಯಂತರ ಮಧ್ಯಮ ವರ್ಗದ ಜನರಿಗೆ ದೊಡ್ಡ ರಿಲೀಫ್ ನೀಡಲಿದೆ. ಹಾಗೆಯೇ ದೊಡ್ಡ ಕಾರುಗಳು ಮತ್ತು ಎಸ್ಯುವಿಗಳ ಮೇಲೆ ಸದ್ಯಕ್ಕೆ 43%ನಿಂದ 50%ವರೆಗೆ ತೆರಿಗೆ ಇದೆ. ಇವನ್ನು ಹೊಸ 40% ವಿಶೇಷ ದರಕ್ಕೆ ತರುವ ಸಾಧ್ಯತೆ ಇದೆ. ಆದರೆ ಎಲೆಕ್ಟ್ರಿಕ್ ವಾಹನಗಳ ಮೇಲಿನ 5% ಜಿಎಸ್ಟಿ ದರದಲ್ಲಿ ಯಾವುದೇ ಬದಲಾವಣೆ ಇರೋದಿಲ್ಲ. ಹಾಗಾದರೆ ಬೆಲೆಯಲ್ಲಿ ಎಷ್ಟು ಇಳಿಕೆಯಾಗಬಹುದು? ತಜ್ಞರ ಪ್ರಕಾರ ಜಿಎಸ್ಟಿಯಲ್ಲಿ 11% ಕಡಿತ ಆದರೆ ಚಿಕ್ಕ ಕಾರುಗಳ ಎಕ್ಸ್ ಶೋರೂಮ್ ಬೆಲೆ ಸುಮಾರು 12%ನಿಂದ 12.5%ವರೆಗೆ ಕಡಿಮೆ ಆಗಬಹುದು. ಅಂದರೆ ಒಂದು ಕಾರಿನ ಮೇಲೆ ಸರಿಸುಮಾರು 20ರಿಂದ 25 ಸಾವಿರ ರೂಪಾಯಿ ಉಳಿತಾಯ ಆಗಬಹುದು. ಇದು ಗ್ರಾಹಕರ ಖರೀದಿ ಉತ್ಸಾಹವನ್ನು ಖಂಡಿತ ಹೆಚ್ಚಿಸಲಿದೆ. ಈ ತೆರಿಗೆ ಇಳಿಕೆಯ ನಿರ್ಧಾರಕ್ಕೆ ಒಂದು ಪ್ರಮುಖ ಕಾರಣವೂ ಇದೆ. ಕಳೆದ ಐದಾರು ವರ್ಷಗಳಲ್ಲಿ ಹೊಸ ಸುರಕ್ಷತಾ ಮತ್ತು ಮಾಲಿನ್ಯ ನಿಯಮಗಳಿಂದಾಗಿ ಚಿಕ್ಕ ಕಾರುಗಳ ಬೆಲೆ 30%ನಿಂದ 40%ವರೆಗೆ ಏರಿಕೆ ಕಂಡಿದೆ. ಇದರಿಂದಾಗಿ ಈ ಕಾರುಗಳ ಮಾರಾಟ ಭಾರೀ ಪ್ರಮಾಣದಲ್ಲಿ ಕುಸಿದಿದೆ. ಕಳೆದ ಆರ್ಥಿಕ ವರ್ಷದ ಲೆಕ್ಕವನ್ನೇ ತಗೊಂಡ್ರೆ ಚಿಕ್ಕ ಕಾರುಗಳ ಮಾರಾಟ 13%ನಷ್ಟು ಕಡಿಮೆಯಾಗಿದೆ. ಇದೇ ಸಮಯದಲ್ಲಿ ಎಸ್ಯುವಿಗಳ ಮಾರಾಟ 10.2%ನಷ್ಟು ಹೆಚ್ಚಾಗಿದೆ. ಈ ತೆರಿಗೆ ಕಡಿತದ ಮೂಲಕ ಕೈಗೆಟುಕುವ ದರದ ಕಾರುಗಳ ಮಾರುಕಟ್ಟೆಗೆ ಪುನಶ್ಚೇತನ ನೀಡುವ ಗುರಿಯನ್ನ ಸರ್ಕಾರ ಹಾಕೊಂಡಿದೆ. ಈ ತೆರಿಗೆ ಕಡಿತದ ಲಾಭ ಕೇವಲ ವಾಹನಗಳಿಗೆ ಮಾತ್ರ ಸೀಮಿತ ಆಗಿಲ್ಲ. ಮೊಬೈಲ್ ಫೋನ್ಗಳು, ಕಂಪ್ಯೂಟರ್ಗಳು, ಟಿವಿ, ಫ್ರಿಡ್ಜ್, ವಾಷಿಂಗ್ ಮಿಷಿನ್ನಂಥ ಎಲೆಕ್ಟ್ರಾನಿಕ್ ವಸ್ತುಗಳು ಹಾಗೂ ಟೂತ್ಪೇಸ್ಟ್, ಪಾತ್ರೆಗಳಂಥ ಹಲವಾರು ದಿನಬಳಕೆಯ ವಸ್ತುಗಳ ಬೆಲೆಯು ಕಡಿಮೆ ಆಗುವಂಥ ನಿರೀಕ್ಷೆ ಇದೆ. ಸದ್ಯ 28% ಮತ್ತು 12% ಸ್ಲ್ಯಾಬ್ನಲ್ಲಿರುವ ಅನೇಕ ವಸ್ತುಗಳು ಕ್ರಮವಾಗಿ 18% ಮತ್ತು 5% ಸ್ಲ್ಯಾಬ್ಗೆ ಬರಲಿದೆ. ಹಾಗಾದರೆ ಈ ಹೊಸ ನಿಯಮ ಯಾವಾಗ ಜಾರಿಗೆ ಬರಲಿದೆ? ಸದ್ಯಕ್ಕೆ ಇದು ಸರ್ಕಾರದ ಒಂದು ಪ್ರಸ್ತಾವನೆಯಷ್ಟೇ. ಈ ಪ್ರಸ್ತಾವನೆಯನ್ನು ಮೊದಲಿಗೆ ಸಚಿವರ ತಂಡ ಪರಿಶೀಲಿಸಲಿದೆ. ನಂತರ ಸೆಪ್ಟೆಂಬರ್ 3ನೇ ವಾರದಲ್ಲಿ ನಡೆಯಲಿರುವ ಜಿಎಸ್‌ಟಿ ಕೌನ್ಸಿಲ್ ಸಭೆಯಲ್ಲಿ ಈ ಬಗ್ಗೆ ಅಂತಿಮ ನಿರ್ಧಾರ ಕೈಗೊಳ್ಳುವ ಸಾಧ್ಯತೆ ಇದೆ. ಒಟ್ಟಿನಲ್ಲಿ ಈ ದೀಪಾವಳಿ ಹಬ್ಬದ ಹೊತ್ತಿಗೆ ಸರ್ಕಾರವು ಜನಸಾಮಾನ್ಯರಿಗೆ ಒಂದು ದೊಡ್ಡ ಉಡುಗೊರೆ ನೀಡೋದಕ್ಕೆ ಸಿದ್ಧತೆ ನಡೆಸಿದೆ. ಈ ಪ್ರಸ್ತಾವನೆ ಜಾರಿಯಾದರೆ ಕಾರು, ಬೈಕ್ ಸೇರಿದಂತೆ ಅನೇಕ ವಸ್ತುಗಳ ಬೆಲೆ ಇಳಿಕೆಯಾಗಿ ಹಬ್ಬದ ಸಂಭ್ರಮ ಇಮ್ಮಡಿಯಾಗೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಈ ಕುರಿತಾದ ಮುಂದಿನ ಎಲ್ಲ ಅಪ್ಡೇಟ್ಗಳಿಗಾಗಿ ನಮ್ಮ ಕರ್ನಾಟಕ ಮ್ಯಾಟರ್ಸ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಈ ಸಿಹಿ ಸುದ್ದಿಯನ್ನು ನಿಮ್ಮ ಸ್ನೇಹಿತರೊಂದಿಗೂ ಹಂಚಿಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಅಪ್ಡೇಟ್ಗಳ ಜೊತೆಗೆ ಸಿಗ್ತೀವಿ. ಅಲ್ಲಿವರೆಗೂ ನಮಸ್ಕಾರ.